ಓ ಸೌಗರ, ನಮಸ್ಕಾರ. ದೂರ ಹೋಗಿದ್ರಿ?
ಹಾಂ ನಮಸ್ತೆ. ನಮ್ ನಾವು ಇಲ್ಲೇ ಮಾರ, ಇಲ್ಲೇ ಕಳಿಲೇ ಇದೆ ಅಂತ ನೋಡ್ಲಿಕ್ಕೆ ಬಂದ್ವಿ. ಹಬ್ಬಕ್ಕೆ ಕಳಿಲ್ಬೇಕಿತ್ತು.
ಓ ಹಬ್ಬ ಕೊಳಿಲಿ ಕೊಳಿಲಿ ಕತೆ ಕೇಳಿದ್ರ? ಈ ಜಿಗಣಿ ಕಾಟದಲ್ಲಿ ಮಾರ್ರೆ ಕೊಳಿಲಿ ಕಡಿಯಟ್ಟಿಲ್ಲ, ಪಾಣಿ ಕಾಟ ಬೇರೆ, ಕಾಟಿ ಕಾಟ ಬೇರೆ ಮಾರ್ರೆ.
ಥೂ, ಹೌದನ್ರ?
ಓ ನಮ್ಮ ಭಾರಿ ಕ ಭಾರಿ ಸಂಕಟದಲ್ಲಿ ಸಿಲುಕಿ ಹೋಗಿವಿ ನಾವು.
ಹ್ಞೂ.
ಎಂತ ಮಾಡಿ ಸಾಯೋದಂತ ನಮ್ಗೆ ಗೊತ್ತಿಲ್ಲ ಮಾರ್ರೆ. ನಮ್ಮ ಜೀವನ ಪೂರ್ತಿ ರಕ್ತ ಜಿಗಣಿ ಕೊಡೋದು, ಈ ಕಡೆಯಿಂದ ಲಾಸ್ಟಿಗೆ ಒಂದು ಸ್ವಲ್ಪ ಏನೋ ನೀವು ಕೊಡ್ತೀರಾ, ಆ ದುಡ್ಡು ತಗೊಂಡೋಗಿ ಎಣ್ಣೆ ಕುಡಿಯೋದು.
ಅಲ್ಲ ಕಣ್ರ, ಈಗ ಹಬ್ಬ ಜೋರ?
ಹಾಂ, ಆ ಹಬ್ಬ ಜೋರು ಅಂತ ಹೇಳಂಗಿಲ್ಲ ಏರೇ, ಇದು ಹಬ್ಬ ಪಾಪನೆ, ನಾವೇ ಜೋರು.
ಹ್ಞೂ ಹ್ಞೂ. ಓ, ಇದು ಇದು ಕತಿನೇ ಅಲ್ಲ ಮಾರ್ರೆ.
ಹ್ಞೂ, ಹಿಂಗಾಗ್ಯದೆ. ಕೊತ್ತಿ ಬಿಟ್ಟು ಕತೆ ಕೈಲಾಸ ಬಿಡಿ.
ಹ್ಞೂ.
ಎಂತ ಮಾಡಿ ಸಾಯೋದಂತ ಒಂದು ಗೊತ್ತಾಗಲ್ಲ.
ಓಯ್, ಎಣ್ಣೆ ಗಿಣ್ಣೆ ಅಂತ ಹಾಕ್ಯಾರ ಎಂತ ಎಂತ ಕತೆ?
ಹಾಂ, ಎಣ್ಣೆ ಹಾಕಕ್ಕೆ ಎಣ್ಣೆಗೆ ದುಡ್ಡೇ ಇಲ್ಲ ಏರೆ, ಎಂತ ಮಾಡಿ ಸಾಯೋದಂತ ಗೊತ್ತಾಗ್ತಿಲ್ಲ.
ಥೂ ಮಾರ್ರೆ, ನೀವು ಕ ಕ ಹಬ್ಬದಲ್ಲಿ ಹಿಂಗಾತಲ್ಲ.
ಹಬ್ಬದಲ್ಲೇ ದುಡ್ಡಿನ ಕಷ್ಟ ಮಾರ್ರೆ.
ಹ್ಞೂ.
ಹ್ಞೂ, ಅದ್ರಲ್ಲೂ ಮಾರ್ರೆ ದೀಪಾವಳಿ ಹಬ್ಬದಲ್ಲಿ ಅಂತೂ ದುಡ್ಡಿನ ಭಾರಿ ಟೈಟ್ ಮಾರ್ರೆ.
ಓಯ್, ಅಲ್ಲ ಕಣ್ರ, ಈಗ ಕಾಪಿ ಕಾಪಿ ರೇಟ್ ಎಲ್ಲ ಸಿಕ್ಕಾಪಟ್ಟೆ ಆಗ್ಯದಲ್ಲ ಈಗ, ಎಂತ ಕತೆ?
ಹಾಂ ಹಾಂ,
ಎಂತ ನೀವು ಈಗ ದುಡ್ಡಿಲ್ಲ ಅಂತ ಹೇಳ್ತಿರಲ್ಲ, ಎಂತ ಕತೆ ಮಾರ್ರೆ?
ಕಾಪಿ ಕೊಯ್ದ್ರುವ ಈ ಕಾಪಿ ಕೊಯ್ದು ಕಾಣದಲ್ಲಿ ಹಾಕಿದ್ರು ಒಣಗಟ್ಟಿಲ್ಲ, ಬಿಸಿಲಿಲ್ಲ, ಮಳೆ, ಎಂತ ಮಾಡಿ ಸಾಯೋದು ಹೇಳಿ?
ಥೂ, ಹಂಗಲ್ಲ.
ಹಿಂಗಾಗಿದೆ ನಮ್ಮ ಪರಿಸ್ಥಿತಿ.
ಈಗ ಅಡಿಕೆ ಅಡಿಕೆ ಬಂತಲ್ಲ.
ಅಡಿಕೆ ಬಂದಿದೆ, ಗೋಟಾಗ್ಯದೆ, ನಾನು ಎರಡು ಬೀಜನ ಗೋಟಾಗ್ಯದೆ, ಆದ್ರೂ ಮಾರ್ರೆ ಒಣಗಟ್ಟಿಲ್ಲಲ್ಲ, ಎಂತ ಮಾಡ್ತಾ ಇದೆ ಹೇಳಿ?
ಹ್ಞೂ. ಥೂ ಮಾರ್ರೆ. ಹ್ಞೂ.
ಹಾಂ, ಎಂತ ಮಾಡೋದು, ದೇವ್ರೇ ಗತಿ ಮಾರ್ರೆ.
ಈಗ ಎಂತ ಮಾಡೋದರ? ಹ್ಞೂ.
ಹ್ಞೂ.